ನೋಡಿ, ಎಲ್ಲ ಎಲ್ಲಾನು ನೋಡ್ತಾ ಇದ್ರೆ ಇಲ್ಲಿ ಸರ್ಕಾರ ಇಲ್ಲ ಅಂತ ಅನಿಸುತ್ತೆ. ಈಗ ಬೇಕಾದಷ್ಟು, ಈಗ ಯಾಕೆಂದರೆ ಪೊಲೀಸ್ ವೆರಿ ಇಂಪಾರ್ಟೆಂಟ್. ನಾನು ಮೊಯ್ಲಿಯವ್ರ ಮೊಯ್ಲಿಯವ್ರ ಸರ್ಕಾರದಿಂದಲೂ ಪ್ರತಿಪಾದನೆ ಮಾಡ್ತಾ ಬಂದಿರುವಂಥ ಏನಂದರೆ, ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ಕಾರದ ಅಧಿಕಾರಿಗಳಾಗಬೇಕು. ಯಾರೋ ಎಮ್ ಎಲ್ ಎ ಅಧಿಕಾರಿಗಳಾಗಬಾರ್ದವರು, ಯಾರೋ ಜಿ ಹುಜೂರ್ ಮಂತ್ರಿಗೆ ಅನ್ನೋರು ಆಗಬಾರ್ದು. ಅವರು ಅವರು ಎಮ್ ಎಲ್ ಎ ಪರವಾಗಿರ್ತಾರೆ. ಇವನ್ ಪೋಸ್ಟಿಂಗ್ಸ್ ಎಷ್ಟ್ರಿ? ಬೆಂಗಳೂರಲ್ಲಿ ಎ ಸಿ ಪಿ ಪೋಸ್ಟಿಂಗ್ಸ್ ಎರಡು ಕೋಟಿ, ಮೈಸೂರಲ್ಲಿ ಎಷ್ಟೋ ಕೇಳಿ ಎಷ್ಟು ಅಂತ. ಅವನು ಅಷ್ಟು ಕೊಟ್ಟು ಬಂದವನು ಎಲ್ಲಿ ಮಾಡ್ತಾನೆ ಅವನು? ಕ್ರಿಮಿನಲ್ಸ್ನ ಹಿಡ್ಕೊಂಡು ಕಲೆಕ್ಷನ್ ಮಾಡ್ಕೊತಾನೆ ಅವನು. ಇವನೇ ಕಳ್ತನ ಮಾಡಿಸ್ತಾನೆ, ರಾಬ್ರಿ ಮಾಡಿಸ್ತಾನೆ. ಪೊಲೀಸ್ನವರೇ ಮಾಡಿಸ್ತಾರೆ ರಾಬ್ರಿ, ಕಳ್ತನ ಅವು ಇವೆಲ್ಲ. ಯಾಕೆಂತಾರೆ ಪಾಪ ಅವ್ನು ಏನು ಮಾಡ್ತಾನೆ, ಎಲ್ಲಿ ತತ್ತಾನ್ರಿ ಇವನು? ಈಗ ಮಂತ್ರಿಗೆಲ್ಲ ಕೊಟ್ಟು ಬಂದಿರ್ತಾನಲ್ಲ, ಸರ್ಕಾರ ಕೊಟ್ಟು ಬಂದಿರ್ ಎಲ್ಲಿ ತರ್ತಾನೋ? ಹಾಗಾಗಿ ಪೊಲೀಸ್ ಇಲಾಖೆ ಹಾಳು ಬಿದ್ದು ಹೋಗಿದೆ ಅವರು. ಪಾಪ ಅವರು, ಪಾಪ ನಮ್ಮ ಪರಮೇಶ್ವರು, ಪರಮೇಶ್ವರ್ ಒಳ್ಳೆ ಮನುಷ್ಯ ಪಾಪ. ಪರಮೇಶ್ವರ್ಗೆ ಬರೀ ಸಬ್ ಇನ್ಸ್ಪೆಕ್ಟ್ರು ಟ್ರಾನ್ಸ್ಫರ್ ಮಾಡೋ ಪವರ್ಸ್ ಇದೆ ಅಷ್ಟೇ, ಅದ್ರ ಮೇಲಿಲ್ಲ ಅವ್ರಿಗೆ. ಅದ್ರ ಮೇಲೆ ಏನಿದ್ರು ಚೀಫ್ ಮಿನಿಸ್ಟ್ರೇ ಮಾಡು.
ಗೃಹ ಸಚಿವರು ಡಮ್ಮಿ ಅಂತೀರಾ?
ಹಾ, ಇದೆಲ್ಲ ನೋಡ್ತಾ ಇದ್ರೆ ಏನು ಅನಿಸುತ್ತೆ ನಿಮಗೆ?
ಡಮ್ಮಿ ಗೃಹ ಸಚಿವರ ಡಮ್ಮಿ ಅನಿಸ್ತಾ ಇದೆಯಾ?
ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥ ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಎಲ್ಲ ನೋಡಿದ್ರೆ ಗೃಹ ಮಂತ್ರಿಗಳೊಬ್ಬ ಡಿಮ್ಮಿ ಅಂತ ಅನ್ನಿಸ್ತದೆ ಅನ್ನಿಸ್ತದೆ.